ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಯಾರ್ಯಾರ ಬಂದು ಕನ್ನಡ ನೋಡ್ತು ಇವತ್ತು ನಾವುಗಳೆಲ್ಲ ಹಿಂದೂಗಳಾಗಿ ಬಂದಿದ್ದೀವಿ ನಮ್ಮ ಹಿಂದೂಗಳ ಜೊತೆಗೆ ಭಾರತೀಯರಾಗಿ ಅನೇಕ ಜನ ಬರಬೇಕಾಗಿತ್ತು ಅದು ಬಂದಿಲ್ಲ ಅದು ದುರ್ದೈವದ ಸಂಗತಿ ಅಷ್ಟೇ ಜಗತ್ತಲ್ಲಿ ಬಹಳ ದೇಶದ ನೂರ ತೊಂಬತ್ತೆಂಟು ದೇಶಗಳದವ ನೂರ ತೊಂಬತ್ತೆಂಟು ದೇಶಗಳಲ್ಲೂ ಭಯೋತ್ಪಾದಕರಿದ್ದಾರೆ ಇಲ್ಲ ಅಂತ ಹೇಳಲ್ಲ ಆದ್ರೆ ಒಂದು ದೇಶ ಸಂಪೂರ್ಣ ಭಯೋತ್ಪಾದಕ ಪಾಕಿಸ್ತಾನ ಮಾತ್ರ ಸಂಪೂರ್ಣ ರಾಜಕಾರಣಗಳು ಅಲ್ಲಿರುವಂತಹ ಜನಸಾಮಾನ್ಯರು ಎಲ್ಲರೂ ಸೇರಿಕೊಂಡು ಭಯೋತ್ಪಾದಕರೇ ಅಂತ ಯಾಕೆ ನಾವು ಕ್ರೋಧಿತವಾಗಿ ಹೇಳ್ತೀವಿ ಅಂತಂದ್ರೆ ಇವತ್ತು ಇಷ್ಟೆಲ್ಲ ಸಂದರ್ಭಗಳಾದ್ರೂ ಕೂಡ ಯಾವ ರಾಜತಾಂತ್ರಿಕರು ಕೂಡ ಅವರಿಗೆ ಕೊಟ್ಟಂತಹ ಅಥವಾ ಈ ಏನು ಭಯೋತ್ಪಾದಕರಿಗೆ ಆಶ್ರಯ ನೀಡಿದಂತಹ ಯಾವ್ದಾದ್ರು ಉದಾಹರಣೆ ಇದ್ರೆ ಅದು ಪಾಕಿಸ್ತಾನದ ಸರ್ಕಾರ ಮಾತ್ರ ಯಾವ ಸರ್ಕಾರಗಳು ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನು ಕೊಡೋದಲ್ಲ ಇವತ್ತು ಅಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ನಾವು ನೋಡುವಂತಹ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಅವರೇ ಅವರನ್ನು ಕೊಂದ್ರು ಬಂದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಒಂದು ತಾಯಿ ಹೇಳ್ತಾಳೆ ಇಲ್ಲಿ ಕೊಂದ್ರು ಈ ಮಕ್ಕಳನ್ನು ಕೊಲ್ಲೋದ್ರ ಬಗ್ಗೆ ಭಾರತಕ್ಕೆ ಹೋಗಿ ಸಂತೋಷ ಅಂದ್ರೆ ಅವ್ರ ಮನಸ್ಥಿತಿ ಎಲ್ಲಿಗೆ ಎಲ್ಲಿಗೈತು ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು ತನ್ನ ಮಗುವನ್ನು ಕಳ್ಕೊಂಡು ನೋಡಿದು ಕೂಡ ಭಾರತದ ಮೇಲೆ ಚಂಡಾಕಾರ ಮನಸ್ಥಿತಿ ಆ ತಾಯಿಯಲ್ಲಿ ಯಾರಾದ್ರೆ ಅಂದ್ರೆ ಪಾಕಿಸ್ತಾನ ಮಹಿಳೆಯರು ಮಾತ್ರ ಇವತ್ತು ಯಾಕೆ ಮಾತಾಡ್ತಾ ಇದ್ರೆ ಕ್ಷಣ ಕ್ಷಣಕ್ಕೂ ನಮ್ಗೆ ರೋಷ್ಯ ಮತ್ತು ಬಹಳ ಹೆಚ್ಚುತ್ತೆ ಇವತ್ತು ನಾವು ಇಷ್ಟೆಲ್ಲ ಜನ ಬಂದಿದ್ದೀವಿ ಅಂತಂತಂದ್ರೆ ನಮ್ಮಲ್ಲಿ ಅನೇಕ ರಾಜಕೀಯ ಹಿತಾಸಕ್ತಿಗಳು ಬೇರೆ ಇವತ್ತು ನಾವೆಲ್ಲ ಪಕ್ಷ ಎಲ್ಲವನ್ನು ಮರೆತು ಯಾಕೆ ಬಂದಿದ್ವಿ ಅಂತಂದ್ರೆ ನಮ್ಗೆ ಸರಿಯಾದ ರೀತಿಯಂತಹ ಒಂದು ಸಂಘಟನೆ ನಾವು ಬಲವಾಗಿರೋದನ್ನು ತೋರಿಸೋಕೆ ಬಂದಿದ್ದೀವಿ ಅನೇಕ ಬಾರಿ ನಾವೆಲ್ಲ ಗೆಳೆತಿದೀವಿ ನಾವೆಲ್ಲ ಜಾತಿಯನ್ನು ಮರೆತು ಒಕ್ಕಟ್ಟ ಅಂತ ಅದಕ್ಕಾಗಿ ಇದು ನಮಗೊಂದು ಏನಪ್ಪಾ ಅಂತಂದ್ರೆ ಉದಾಹರಣೆ ಆಗಿದೆ ನಾವು ಯಾಕೆ ಒಕ್ಕಟ್ಟಿರ್ಬೇಕು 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 ಅನ್ನೋದನ್ನ ನಿಮ್ಗೆಲ್ಲ ಈಗ ಈ ಒಂದು ಕ್ಷಣಕ್ಕಾದ್ರೂ ನಿಮ್ಗೆಲ್ಲ ತಿಳಿದಿದೆ ಅಂತ ನಾನಾದ್ರು ಕೂಡ ಭಾವಿಸ್ತೀನಿ ನಾವು ಅನೇಕರೊಂದು ಮಾತಾಡ್ತೇವೆ ಉಪ್ಪನ್ನ ತಿಂದ ಮನುಷ್ಯ ನೀರನ್ನು ಕುಡಿಲೇಬೇಕು ಅಂತ ಕಳೆದ ವರ್ಷ ಗಾಜ ದೇಶದ ಪ್ರಪಂಚದ ಭೂಪಟದಿಂದ ಮರಿಯಾಗಿದ್ದನ್ನ ನಾವು ನೋಡಿದ್ದೇವೆ ನಮ್ಮ ನಿರೀಕ್ಷೆ ಏನಿಲ್ಲ ಯಾಕಂತಂದ್ರೆ ನೂರ ತೊಂಬತ್ತೆಂಟು ದೇಶಗಳು ಆರಾಮದಿಂದ ಇರಬೇಕು ಅಂತಂದ್ರೆ ನೂರ ತೊಂಬತ್ತೇಳು ದೇಶಗಳು ಆರಾಮಾಗಿ ಇವತ್ತು ನಿದ್ರೆ ಮಾಡ್ಬೇಕಂತಂದ್ರೆ ನಮ್ಮ ಪ್ರಪಂಚದ ಭೂಪಟದಿಂದ ಪಾಕಿಸ್ತಾನ ಅನ್ನೋ ದೇಶ ಸಂಪೂರ್ಣವಾಗಿ ಆಳು ಹೋದ್ರೆ ನಮ್ಮಷ್ಟು ಸುಖಿಗಳು ಯಾರು ಇರೋಕೆ ಸಾಧ್ಯನೇ ಇಲ್ಲ ಹಾಗಾಗಿ ನಾವೆಲ್ಲರೂ ಎಷ್ಟು ಒಗ್ಗಟ್ಟಿ ನಾವು ಮೊದಲು ಭಾರತೀಯರು ಆಮೇಲೆ ಹಿಂದೂಗಳು ನಮ್ಮ ಭಾರತೀಯರ ತಂಡ ಯಾರಾದರೂ ಬಂದ್ರೆ ಅದ್ ಯಾರೇ ಆದರೂ ಕೂಡ ನಾವು ಭಾರತೀಯರಾಗಿದ್ದೇವೆ ಅದನ್ನ ಎಲ್ಲಾ ಸಮುದಾಯದವರು ತಿಳ್ಕೊಂಡು ನೋಡಿದ್ರೆ ಎಲ್ಲರಿಗೂ ನಮ್ಮ ಮಾತನ್ನು ಮತ್ತೆ ಮೇಲೆ ತಿಳಿಸ್ತಾ ಆರ್ಥಿಕ ಸುಧಾರಣೆಗಳಿಲ್ಲ ಆರ್ಥಿಕ ಸ್ಥಿತಿ ಹನಿಗಟ್ಟಿದೆ ಅಲ್ಲಿರುವಂತಹ ಎಷ್ಟೋ ಎಷ್ಟೋ ಜನಗಳು ಸೌದಿ ಅರೇಬಿಯಾಕ್ ಹೋಗಿ ಭಿಕ್ಷಕರನ್ನಾಗಿ ಕಳಿಸಿದೆ ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ ವಿಶ್ವಸಂಸ್ಥೆ ಹತ್ರ ಹೋಗಿ ಹೀಗಿದ್ದು ಕೂಡ ಧರ್ಮವನ್ನ ತೋರಿಸಲಿಕ್ಕೆ ಉಗ್ರರನ್ನು ಬಿಟ್ಟು ಆಟ ಆಡಿಸ್ಲಿಕ್ಕೆ ನೋಡ್ತಾ ಇದ್ರಲ್ಲ ಈ ಸಂದರ್ಭದಲ್ಲಿ ಕೂತಿರುವಂತ ಸಿಂಹವನ್ನ ಕೆಣಕಿದಂತೆ ನಮ್ಮ ಭಾರತೀಯರನ್ನ ಕೆಣಕಿದ್ದಾರೆ ಪಾಕಿಗಳು ಅವರಿಗೆ ತಕ್ಕ ಶಾಸ್ತಿ ಈ ದೇಶ ಕೊಟ್ಟೆ ಕೊಡುತ್ತೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ಆ ಎಲ್ಲ ಮೃತ ಕುಟುಂಬಗಳಿಗೆ ಭಗವಂತ ಆ ಎಲ್ಲ ನೋವನ್ನು ಭರಿಸುವಂಥ ಶಕ್ತಿಯನ್ನ ಕೊಡ್ಲಿ ಆ ಎಲ್ಲ ಕುಟುಂಬಗಳ ಜೊತೆ ಸಮಸ್ತ ಭಾರತೀಯರು ಇದ್ದಾರೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ದಿನಮಾನಗಳಲ್ಲಿ ಬಹಳ ಹೆಚ್ಚು ಕಾಯಬೇಕಾಗಿಲ್ಲ ಸ್ವಲ್ಪ ದಿವಸದಲ್ಲಿ ಭಾರತೀಯರೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಕೇಂದ್ರ ಸರ್ಕಾರ ವರ್ತಿಸ್ತದೆ ಹಾಗೆ ಅಂತ ತಿಳ್ಕೊಂಡು ನಾವು ಕೂಡ ಭರವಸೆಯನ್ನು ತಾಳ್ತಾ ನಾವೆಲ್ಲರೂ ಕೂಡ ಒಳಗಿರುವಂತಹ ಈ ಸೋಕಾಲ್ಡ್ ಜಿಹಾದಿ ಮನಸ್ಸುಗಳನ್ನ ಅವರಿಂದ ದೂರ ಕಾಯ್ಕೊಂಡು ಅವರನ್ನ ಆ ಮನಸ್ಥಿತಿಯಿಂದ ಹೊರಗೆ ತರುವಂತಹ ಕೈಂಕರ್ಯದಲ್ಲಿ ನಾವೆಲ್ಲರೂ ಕೂಡ ತೊಡಗಬೇಕು ಅವರನ್ನ ವಿರೋಧಿಸುವುದು ಅಥವಾ ಅವರನ್ನ ದೂರ ತಳೆಯೋದಕ್ಕಿಂತ ಹೆಚ್ಚಾಗಿ ಅವರನ್ನ ಪರಿವರ್ತನೆ ಮಾಡಲಿಕ್ಕೆ ಏನೆಲ್ಲ ಕೈಂಕರ್ಯಗಳು ಸಾಧ್ಯವಾಗಬೇಕು ಅದೆಲ್ಲ ಆಗ್ಲಿಕ್ಕೆ ನಾವೆಲ್ಲ ಅಣಿ ಆಗಬೇಕು ಒಟ್ಟಾರೆಯಾಗಿ ನಾನು ಗೌಡ ನಾನು ಕುರುಬ ನಾನು ಲಿಂಗಾಯತ ನಾನು ವೀರಶೈವ ನಾನು ಜಂಗಮ ನಾನು ಇತ್ಯಾದಿ ಇತ್ಯಾದಿ ಉಪ ಪಂಗಡಗಳೇನಿದ್ದಾವೆಲ್ಲ ಅದನ್ನೆಲ್ಲ ಮರೆತು ನಾವೆಲ್ಲರೂ ಕೂಡ ಅಖಂಡ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗುವಂತ ಒಂದು ಸಂದರ್ಭ ಬಂದಿದೆ ಇವತ್ತು ನಾವು ಒಗ್ಗಟ್ಟ ಆಗ್ಲಿಲ್ಲ ಅಂತಂದ್ರೆ ಹಿಂಗೆ ನಮ್ಮನ್ನ ನೀವು ಹಿಂದೂನಾ ಅಂತ ಕೇಳಿ ಕೇಳಿ ನಮ್ಮನ್ನ ಕೊಲ್ಲುವಂತ ಮನಸ್ಥಿತಿಯ ಜನರು ಹೆಚ್ಚಾಗ್ತಾ ಹೋಗ್ತಾರೆ ಹಾಗಾಗಿ ನಾವು ತುಂಬಾ ಉದಾರತ್ವವನ್ನ ಬೆಳೆಸ್ಕೋಬಾರ್ದು ಯಾರ ಜೊತೆ ಅಂತ ಮನಸ್ಥಿತಿ ಇರುವಂತವ್ರ ಜೊತೆ ಉದಾರತ್ವವನ್ನ ಬೆಳೆಸ್ಕೋಬಾರ್ದು ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಯಾವುದೇ ಭೇದವನ್ನ ಅರಿಸದೆ ನೀನು ಶ್ರೀಮಂತ ನೀನು ಬಡವ ನೀನು ಅನೇಕ ಪ್ರವಾಸಿಗರ ಮೇಲೆ ಹತ್ಯೆಯಾಗಿದೆ ಯಾರಿಂದ ಯಾರು ಮೊದಲಿನಿಂದನೂ ಭಾರತವನ್ನ ಇಬ್ಬಾಗವಾಗಿ ಮಾಡ್ಕೊಂಡು ಓಡಾಡಿದ್ರು ಯಾರು ಭಾರತದ ನಾಗರಿಕತೆಯನ್ನ ಹಾಳು ಮಾಡಬೇಕು ಅಂತ ಕೊಟ್ಟಿದಾರೋ ಯಾರು ಭಾರತದಲ್ಲಿರುವಂತ ಬಹುಸಂಖ್ಯಾತ ಹಿಂದೂಗಳನ್ನ ನಾಶ ಮಾಡಬೇಕು ಅಂತಾರೆ ಪಣ ಕಟ್ಟಿದಾರೋ ಅವರು ಕಾಶ್ಮೀರವನ್ನ ಕಾಶ್ಮೀರದ ಸೌಂದರ್ಯವನ್ನ ಸವಿಲಿಕ್ಕೆ ಪ್ರವಾಸಕ್ಕೆ ಹೋದಂತಹ ಅಮಾಯಕ ಹಿಂದೂಗಳನ್ನ ಇವರು ಹಿಂದೂಗಳು ಹೌದಾ ಅಲ್ಲ ಅಂತ ಹುಡುಕಿ ಹುಡುಕಿ ಹಿಂದೂಗಳ ನೀವು ಅಂತ ಕೇಳಿ ಅವರ ಹತ್ಯೆಯನ್ನ ಮಾಡಲಾಗಿದೆ ಈ ಹತ್ಯೆ ಇವತ್ತು ನಿನ್ನೆ ಹೊಸದಲ್ಲ ಈ ಹತ್ಯೆ ಇವತ್ತು ನಿನ್ನೆಯದಲ್ಲ ಈ ಹಿಂದೆಯೂ ಒಂದು ಹತ್ಯೆ ಆಗಿತ್ತು ಅತ್ಯಂತ ಘೋರ ಹತ್ಯೆ ಆಗಿತ್ತು ಹೆಂಗೆ ನಮ್ಮದು ದೇವಸ್ಥಾನಗಳಿದ್ದಾವೆ ನಮ್ಮದು ಮಠ ಮಾನ್ಯಗಳಿದ್ದಾವೆ ಈ ಮಠ ಮಾನ್ಯಗಳ ಮೇಲೆ ನಾವು ಮೈಕೆಗಳನ್ನ ಹಾಕಿದೀವಿ ಏನೆಲ್ಲ ಹೇಳ್ತೀವಿ ನಮ್ಮ ಮೈಕಿಗಳಿಂದ ಸರ್ವೇ ಭವಂತು ಸುಖಿನ ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾ ಬಚ್ಚಂತು ಕಚ್ಚಿ ತುಕ್ಕ ಭಾನುಭಾವೆ ಲೋಕದಲ್ಲಿರುವಂತಹ ಎಲ್ಲರೂ ಸುಖಿಯಾಗಿರಲಿ ಲೋಕದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಸುಖಿಯಾಗಿರಲಿ ಇಲ್ಲಿರುವಂತಹ ಸಾಧು ಸಂದರು ಸುಖಿಯಾಗಿರಲಿ ಇಲ್ಲಿರುವಂತಹ ಸಾಮಾನ್ಯರು ಸುಖಿಯಾಗಿರಲಿ ಅಂತ ಶಾಂತಿಯ ಮಂತ್ರವನ್ನ ಹೇಳುವಂತ ಮೈಕ್ಗಳು ನಮ್ಮದಿದೆ ಆದ್ರೆ ಕಾಶ್ಮೀರದೊಳಗಡೆ ಇದೇ ಮೈಕ್ಗಳೊಳಗಡೆ ಒಂದು ಘೋಷವಾಕ್ಯ ಬಂದಿತ್ತು ಕಾಶ್ಮೀರದಲ್ಲಿರುವಂತಹ ಜನ ಚಿರನಿತ್ರೆಯಲ್ಲಿದ್ರು ಸುಖ ನಿದ್ರೆಯಲ್ಲಿದ್ದು ಆ ನಿದ್ರೆಯಲ್ಲಿರುವಂತವರಿಗೆ ಏಕಾಏಕಿ ಒಂದು ದೊಡ್ಡದಾದ ಘೋಷಣೆ ಬರುತ್ತೆ ಗಾಲಿ ಜಾಲಿ ಬುಚ್ಚಿ ಅಂತ ಏನಿದು ಗಾಲಿ ಜಾಲಿ ಬು ಚಾಲಿ ಬಂದ್ರೆ ಮತಾಂತರವಾಗಿ ಇಲ್ಲ ಜೀವ ಬಿಡಿ ಇಲ್ಲ ಇಲ್ಲಿಂದ ಓಡಿ ಹೋಗಿ ಏನ್ ಬಂತ ಘೋಷಣೆ ಗಾಲಿ ಜಾಲಿ ಬುಚ್ಚಾಲಿ ಬಂತ ಮತಾಂತರವಾಗಿ ಜೀವ ಬಿಡಿ ಇಲ್ಲ ಇಲ್ಲಿಂದ ಓಡಿ ಹೋಗಿ ಯಾರಿಗೆ ಹೇಳ್ತಾ ಇರೋದು ಯಾರು ಹೇಳ್ತಾ ಇರೋದು ಮಸೀದಿಗಳ ಮೇಲೆ ಮೈತ್ರಿ ಘೋಷ ಮೈಕ್ಗಳೊಳಗಡೆ ಪವಿತ್ರ ಹೇಳ್ತಾರೋ ಯಾವ ಮೈಕಿನೊಳಗಡೆ ಅಲ್ಲಾಹನ ನಾಮಸ್ಮರಣೆಯನ್ನ ಮಾಡ್ತಾರೋ ಆ ಮೈಕುಗಳ ಒಳಗಡೆ ಬರುವಂತಹ ಘೋಷಣೆ ಗಾಲಿ ಬು ಜಾಲಿ ಬುಚ್ಚಾಲಿ ಮತಾಂತರವಾಗಿ ಜೀವ ಬಿಡಿ ಇಲ್ಲ ಇಲ್ಲಿಂದ ಓಡ್ ಹೋಗಿ ಅಂತ ಮತ್ತು ಇನ್ನು ಇದನ್ನ ಮುಂದುವರೆದವರು ಹೇಳ್ತಾರೆ ಹಿಂದೂಗಳೇ ನಿಮ್ಮ ಹೆಂಡತಿ ಮಕ್ಕಳನ್ನ ಇಲ್ಲೇ ಬಿಟ್ಟು ನೀವಿಲ್ಲಿಂದ ಓಡೋಗಿ ಅಂತ ಅಂದ್ರೆ ಏನಿದ್ರೆ ಅರ್ಥ ಯಾರನ್ನ ಓಡಿಸ್ತಾ ಇದ್ದಾರೆ ಇವರು ಯಾವ ಮನಸ್ಥಿತಿಯಿಂದ ಓಡಿಸ್ತಾ ಇದ್ದಾರೆ ನಾನು ಯಾವುದೋ ಧರ್ಮದ ವಿರುದ್ಧ ಇಲ್ಲಿ ಮಾತಾಡ್ತಾ ಇಲ್ಲ ನಾನು ಯಾವ್ದೋ ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ ಒಂದು ಹಿಂಸಾಯ ಅತ್ಯಾಯತ್ನಗಳು ಅನೇಕವಾಗಿ ನಡೆಸಿದ್ದಾರೆ ಆದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಇವುಗಳನ್ನ ಪ್ರತಿಭಟಿಸಿ ನಾವೆಲ್ಲರೂ ಕೂಡ ದೇಶವನ್ನ ಮತ್ತು ದೇಶದೊಳಗಿರತಕ್ಕಂತಹ ಎಲ್ಲರೂ ಕೂಡ ರಕ್ಷಣೆಯನ್ನು ರಕ್ಷಣೆಯ ಸಹವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಲುವಂತಹ ಸಮಯ ಈ ಸಂದರ್ಭ ಯಾಕೆಂತಂದ್ರೆ ಇರೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಚ್ಚಾಗಿ ಒತ್ತನ್ನು ಕೊಡ್ತೇವೆ ಆದರೆ ನಮಗೆ ಭಾರತದ ಇತಿಹಾಸಗಳು ಪುರಾಣಗಳು ಅವೆಲ್ಲರೂ ಕೂಡ ಏನು ಹೇಳ್ಕೊಡ್ತಾರಪ್ಪ ಏನು ನಿಜವಾದ ಧರ್ಮ ಯಾರು ನಮ್ಮ ಜೊತೆ ಯಾವ ರೀತಿ ವರ್ತನೆ ಮಾಡ್ತಾರಲ್ಲ ಅವರಿಗೆ ಅದೇ ರೀತಿ ಉತ್ತರವನ್ನು ಕೊಡುವುದೇ ನಿಜವಾದ ಧರ್ಮ ಅಂತ ಹೇಳ್ತಾರೆ ಮಹಾಭಾರತದಲ್ಲಿ ಯಸ್ಮಿನ್ ಯಥಾ ವರ್ತಿತವ್ಯೋ ಯೋ ಮಾಯಾಚಾರಃ ಮಾಯಾಚಾರ ಮಾಯ ವಾರಣೇಯ ಸಾಧ್ವಾಚಾರ ಸಾಧುನಾತ್ಯುಮೇಯ ಅಂತ ಅಂದ್ರೆ ಮಾಯಾಚಾರದಿಂದ ಯಾರು ನಮಗೆ ಒಂದು ಮಾಯೆಯಿಂದ ಅಂದ್ರೆ ಒಂದು ಯುದ್ಧದಿಂದ ಆಗಿರಬಹುದು ಒಂದು ಮತದಿಂದ ನಮ್ಮನ್ನ ನಮಗೆ ನಮ್ಮನ್ನ ಒಂದು ದಬ್ಬಾಳಿಕೆ ಮಾಡಲಿಕ್ಕೆ ಬಂದ್ರೆ ಅವ್ರ ಜೊತೆ ನಾವೇನಪ್ಪ ಅಂತಂದ್ರೆ ಶಾಂತಿ ಸಮಾಧಾನ ಅಂತ ಮಾಡಬಾರ ಅವರಿಗೂ ಕೂಡ ಅದೇ ರೀತಿಯಾಗಿ ಉತ್ತರವನ್ನು ಕೊಡಬೇಕು ಅದು ನಿಜವಾದ ಧರ್ಮ ಸಾತ್ವಾಚಾರ ಸಾಧುನಾ ಪ್ರತ್ಯಯ ಅದೇ ಯಾರು ಪ್ರೀತಿಯಿಂದ ಶಾಂತಿಯಿಂದ ನಮ್ಮ ನಮ್ಮ ಜೊತೆಗೆ ಬಂದ್ರೆ ಅವರನ್ನ ಶಾಂತಿಯಿಂದ ಪ್ರೀತಿಯಿಂದ ನಡೆಸ್ಕೊಳ್ಬೇಕು ಅದು ನಿಜವಾದ ಧರ್ಮ ಅಂತ ವ್ಯಾಸರ ಮಹಾಭಾರತದಲ್ಲಿ ಹೇಳ್ತಾರೆ ಅದನ್ನು ನಮಗ ರಾಮಾಯಣದಲ್ಲಿ ರಾಮ ಶ್ರೀರಾಮಚಂದ್ರ ತೋರಿಸಿಕೊಡ್ತಾರೆ ಮತ್ತು ಮಹಾಭಾರತದಲ್ಲಿ ಕೂಡ ಅದನ್ನೇ ಅಷ್ಟೇ ಅಲ್ಲದೆ ಚಾಣಕ್ಯರು ಯಾರು ನಮ್ಮ ದೇಶದ ವಿರುದ್ಧ ಮತ್ತು ದೇಶದಲ್ಲಿರ್ತಕ್ಕಂತಹ ಸಾಮಾನ್ಯ ಜನರ ವಿರುದ್ಧ ಶೋಷಣೆ ಮಾಡುತ್ತಿರುವ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಪಡೆಯಿರಿ